ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದು ಶ್ರೀಮಠ ಸೇವಾ ಟ್ರಸ್ಟ್ ಏರಿಯಟನು ಕಾರುಣ್ಯ ನೆಲೆ ವೃದ್ಧಾಶ್ರಮ ಹಾಗೂ ವಯಸ್ಕರ ಬುದ್ಧಿಮಾಂದ್ಯಾಶ್ರಮ ಒಳಬಳ್ಳಾರಿ ರಸ್ತೆ ಸಿಂಧನೂರು. ಕಾರುಣ್ಯ ಕುಟುಂಬದಲ್ಲಿ ಕಾರುಣ್ಯ ಕರುಣಾಮಯಿಗಳು, ಕಾರುಣ್ಯ ಕಣ್ಮಣಿಗಳು, ಈ ಕಾರುಣ್ಯ ಕುಟುಂಬದ ನಿರಂತರ ಮಾರ್ಗದರ್ಶಕರು ಆದ ಈ ಕಾರುಣ್ಯ ಕುಟುಂಬದ ಯಜಮಾನರುಗಳಾದ ಶ್ರೀಮತಿ ನೀಲಮ್ಮ ಶ್ರೀ ಮುದುಕಪ್ಪ ಸಾಕಿನ್ PWD camp Sindhanur ಇವರ ಕುಟುಂಬದ ವತಿಯಿಂದ ಗುರು ಪೂರ್ಣಿಮೆಯ ಅಂಗವಾಗಿ ನಮ್ಮೆಲ್ಲರಿಗೆ ಇಡೀ ದಿನದ ಮಹಾಪ್ರಸಾದ ಸೇವೆ, ಹಣ್ಣು ಹಂಪಲುಗಳನ್ನು ವಿತರಿಸುವ ಮೂಲಕ ನಿಮ್ಮೊಂದಿಗೆ ನಾವಿದ್ದೇವೆ ಎನ್ನುವ ಆತ್ಮೀಯತೆಯ, ಮಮತೆಯ ಪ್ರೀತಿಯನ್ನು ಧಾರೆ ಎರೆಯುವ ಮೂಲಕ ಈ ಕುಟುಂಬದ ವತಿಯಿಂದ ಇವತ್ತಿನ ಮಹಾಪ್ರಸಾದ ಸೇವೆ ಕಾರುಣ್ಯ ಕುಟುಂಬದಲ್ಲಿ ನೆರವೇರ್ತಾ ಇದೆ. ಪ್ರಥಮವಾಗಿ ಈ ಕಾರ್ಯಕ್ರಮವನ್ನು ಸಾಯಿಬಾಬಾ ಭಾವಚಿತ್ರಕ್ಕೆ ವಿಶೇಷ ಪೂಜೆಯನ್ನು ಸಲ್ಲಿಸುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗ್ತದೆ. ಪ್ರಥಮವಾಗಿ ಇಂದಿನ ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲಿರುವಂಥ ಈ ಕುಟುಂಬದ ಹಿರಿಯರು, ಈ ಕಾರುಣ್ಯಾಶ್ರಮದ ನಿರಂತರ ಮಾರ್ಗದರ್ಶಕರು ಆಗಿರುವಂಥ ಶ್ರೀಮತಿ ನೀಲಮ್ಮ ಅಮ್ಮನವರಿಗೆ ನಾವು ನಮ್ಮ ಶ್ರೀಮಠ ಸೇವಾ ಟ್ರಸ್ಟ್ ಕಾರುಣ್ಯಾಶ್ರಮದ ವತಿಯಿಂದ ವಿಶೇಷವಾಗಿ ಸ್ವಾಗತವನ್ನು ಕೋರ್ತಾ, ಅದೇ ರೀತಿ ಇಂದಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಅವರ ಕುಟುಂಬದ ಇನ್ನೋರ್ವ ಕಾರುಣ್ಯ ಮಾತೆ ಶ್ರೀಮತಿ ಗಂಗಮ್ಮ ಅಮ್ಮನವರು, ಅವರಿಗೂ ಕೂಡ ಶ್ರೀಮಠ ಸೇವಾ ಟ್ರಸ್ಟ್ ಕಾರುಣ್ಯಾಶ್ರಮದ ವತಿಯಿಂದ ವಿಶೇಷವಾಗಿ ಸ್ವಾಗತವನ್ನು ಕೋರ್ತಾ, ಅದೇ ರೀತಿ ಇಂದಿನ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಅವರ ಕುಟುಂಬದ ಇನ್ನೋರ್ವ ನಮ್ಮ ಈ ಕಾರುಣ್ಯಾಶ್ರಮದ ಸಲಹಾ ಸಮಿತಿಯ ಹಿರಿಯರು, ಆತ್ಮೀಯ ಸಹೋದರರು, ಸ್ನೇಹಿತರಾಗಿರುವಂಥ ರೇವಣ ಸಿದ್ದೇಶ್ವರ ಅವರನ್ನು ಕೂಡ ಶ್ರೀಮಠ ಸೇವಾ ಟ್ರಸ್ಟ್ ಕಾರುಣ್ಯಾಶ್ರಮದ ವತಿಯಿಂದ ವಿಶೇಷವಾಗಿ ಸ್ವಾಗತ ಕೋರ್ತಾ, ಅದೇ ರೀತಿ ಇಂದಿನ ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲಿರುವಂಥ ಅವರ ಕುಟುಂಬದ ಇನ್ನೋರ್ವ ಹಿರಿಯರು, ಈ ಕುಟುಂಬದ ನಿರಂತರ ಮಾರ್ಗದರ್ಶಕರಾದ ಶ್ರೀಮತಿ ಅನ್ನಪೂರ್ಣಮ್ಮನವರು, ಅವರಿಗೂ ಕೂಡ ಶ್ರೀಮಠ ಸೇವಾ ಟ್ರಸ್ಟ್ ಕಾರುಣ್ಯಾಶ್ರಮದ ವತಿಯಿಂದ ವಿಶೇಷವಾಗಿ ಸ್ವಾಗತವನ್ನು ಕೋರ್ತಾ, ಅದೇ ರೀತಿ ಇಂದಿನ ಈ ಕಾರ್ಯಕ್ರಮದಲ್ಲಿ ಇನ್ನೋರ್ವ ಈ ಕುಟುಂಬದ ಹಿರಿಯರು, ಈ ಕಾರುಣ್ಯಾಶ್ರಮದ ನಿರಂತರ ಮಾರ್ಗದರ್ಶಕರಾಗಿರುವಂಥ ಕಾರುಣ್ಯ ಮಾತೆ ಶ್ರೀಮತಿ ಶ್ರುತಿ ಅಮ್ಮನವರು, ಅವರಿಗೂ ಕೂಡ ಶ್ರೀಮಠ ಸೇವಾ ಟ್ರಸ್ಟ್ ಕಾರುಣ್ಯಾಶ್ರಮದ ವತಿಯಿಂದ ವಿಶೇಷವಾಗಿ ಸ್ವಾಗತವನ್ನು ಕೋರ್ತಾ, ಅದೇ ರೀತಿ ಇಂದಿನ ಈ ಕಾರ್ಯಕ್ರಮದಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಭಾಗವಹಿಸಿರುವಂಥ ನಮ್ಮ ಶ್ರೀಮತಿ ನೀಲಮ್ಮ ಶ್ರೀ ಮುದುಕಪ್ಪ ಇವರ ಕುಟುಂಬದ ಎಲ್ಲ ಗುರು ಹಿರಿಯರಿಗೆ ಮತ್ತು ಅಪಾರ ಕುಟುಂಬ ವರ್ಗ, ಅವರೆಲ್ಲ ಕುಟುಂಬ ವರ್ಗಕ್ಕೂ ಸಹಿತ ಶ್ರೀಮಠ ಸೇವಾ ಟ್ರಸ್ಟ್ ಕಾರುಣ್ಯಾಶ್ರಮದ ವತಿಯಿಂದ ವಿಶೇಷವಾಗಿ ಸ್ವಾಗತವನ್ನು ಕೋರ್ತಾ, ಅದೇ ರೀತಿ ಇಂದಿನ ಈ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ಚಾಲನೆಯ ಮುಂಚೆ ಒಂದು ಸಂದೇಶ ಇರ್ತದೆ. ನಮ್ದೇನು ಸಂದೇಶ ಅಂದರೆ, ಇಲ್ಲಿ ಯಾವುದೇ ಕಾರ್ಯಕ್ರಮ ಆದರೂ ಸಹಿತ ಇಲ್ಲಿ ದಿನಾಲು ಹುಟ್ಟುಹಬ್ಬ, ಪುಣ್ಯಸ್ಮರಣೆ, ಮದುವೆ ವಾರ್ಷಿಕೋತ್ಸವ ಮತ್ತು ಕುಟುಂಬ ಶ್ರೇಯಸ್ಸು ಅಭಿವೃದ್ಧಿಗಾಗಿ ಮತ್ತು ಕೆಲವೊಬ್ಬರಿಗೆಲ್ಲ ಉದ್ಯೋಗ ಸಿಕ್ಕಿರ್ತದೆ. ಪ್ರಥಮ ತಿಂಗಳ ವೇತನದಲ್ಲಿ ನಮಗೆಲ್ಲ ಊಟ ಕೊಡೋದು, ಹಣ್ಣು ಹಂಪಲ ಈ ರೀತಿ ಕೊಡೋಂಥ ಕಾರ್ಯಕ್ರಮಗಳು ನಿರಂತರವಾಗಿ ಇಲ್ಲಿ ನೆರವೇರ್ತಿರ್ತವೆ. ಈ ಎಲ್ಲ ಅರ್ಥಗಳಿಗೆ ಸಂಪೂರ್ಣವಾಗಿ ಅರ್ಥ ಸಿಗಬೇಕಾದ್ರೆ ನೀವು ನಿಮ್ಮ ಮನೆಯಲ್ಲಿರುವಂಥ ತಂದೆ ತಾಯಿಗಳನ್ನು, ವಿಶೇಷವಾಗಿ ಹೆಣ್ಮಕ್ಳಿಗೆ ಹೇಳ್ತೀವಿ. ಹೆಣ್ಮಕ್ಳಂದ್ರೆ ಒಂದು ಮನೆಯಲ್ಲಿ ಹುಟ್ಟಿ ಇನ್ನೊಂದು ಮನೆಯನ್ನು ಬೆಳಗುವಂಥ ನಂದಾದೀಪ. ಅಲ್ಲಿಯೂ ಕೂಡ ಅವಿದ್ಯಾವಂತ ಅತ್ತೆ ಮಾವಂದರು ಇಂಥವರೆಲ್ಲ ಇದ್ದಾಗ ಅವರು ಕೂಡ ನಮ್ಮ ತಂದೆ ತಾಯಿಗಳು ಎನ್ನುವ ಒಂದು ಭಾವನೆಯನ್ನು ಇಟ್ಕೊಂಡಾಗ ಮಾತ್ರ ಇಂಥ ಕಾರ್ಯಕ್ರಮಕ್ಕೆ ಅರ್ಥ ಸಿಗ್ತದೆ. ನಮ್ಮ ಉದ್ದೇಶ ಇಷ್ಟೇ, ಇವರೆಲ್ಲರೂ ಕೂಡ ಇವರಿಗೆ ನಾವು ಆ್ಯಕ್ಚುಲಿ ಕಾರುಣ್ಯ ಕುಟುಂಬದ ಕೂಸುಗಳಂತ ಕರಿತೀವಿ. ಯಾಕಂದರೆ ಕನಸಲ್ಲೂ ಕೂಡ ಇಂಥ ಕಾರುಣ್ಯದಂಥ ಕರ್ಮಭೂಮಿಗೆ ಯಾರೂ ಬರಬಾರ್ದು ಅನ್ನೋದು ನಮ್ಮ ಆಸೆ. ಇದು ಅನಿವಾರ್ಯಕ್ಕಾಗಿ ಉಟ್ಕೊಂಡಿರೋಂಥ ಸಂಸ್ಥೆ, ಇದೇನು ಶಾಶ್ವತವಾಗಿ ಉಳಿಬೇಕು ಅಂತ ಏನಿಲ್ಲ. ಮೊನ್ನೆ ನಾವು ಕೂಡ ಸಂದೇಶವನ್ನು ಕೂಡ ಕೊಟ್ಟಿದ್ವಿ, ಕಾರುಣ್ಯಾಶ್ರಮಕ್ಕೆ ಆದಷ್ಟು ವೃದ್ಧರ ಸಂಖ್ಯೆ ಕಡಿಮೆ ಆಗಲಿ ಅಂತ, ವೃದ್ಧಾಶ್ರಮಗಳ ಸಂಖ್ಯೆ ಕಡಿಮೆ ಆಗಲಿ ಅಂತ. ನಮ್ಮ ಉದ್ದೇಶ ಇಷ್ಟೇ, ನಮ್ಮ ಭಾರತೀಯ ಸಂಸ್ಕೃತಿಯನ್ನು, ಭಾರತೀಯ ಸಂಪ್ರದಾಯವನ್ನು, ಭಾರತೀಯ ಪರಂಪರೆಯನ್ನು ಉಳಿಸುವ ನಿಟ್ಟಿನಲ್ಲಿ ಇವತ್ತು ದಾನಿಗಳು ಇವರೆಲ್ಲರಿಗೂ ಕೂಡ ಬದುಕನ್ನು ಕಟ್ಟಿಕೊಟ್ಟಿದ್ದಾರೆ. ಇಂಥ ನಿಟ್ಟಿನಲ್ಲಿ ಇವತ್ತಿನ ಈ ವಿಶೇಷ ಕಾರ್ಯಕ್ರಮ, ಯಾಕಂದರೆ ಈ ಗುರುಪೂರ್ಣಿಮೆಯ ಈ ದಿನದಂದು ನಮ್ಮ ಶ್ರೀಮತಿ ನೀಲಮ್ಮ ಮುದುಕಪ್ಪ ಈ ದಂಪತಿಗಳ ಇವರ ಕುಟುಂಬದ ವತಿಯಿಂದ ಇವತ್ತಿನ ಮಹಾಪ್ರಸಾದ ಸೇವೆ ಇದೆಯಲ್ಲ, ಬಹಳ ಅರ್ಥಪೂರ್ಣವಾದಂಥ ಸೇವೆ ಎನ್ನುವ ಒಂದು ಮಾತನ್ನು ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸುತ್ತಾ, ಇವತ್ತು ಇಲ್ಲಿ ಕಾರ್ಯಕ್ರಮ ಹುಟ್ಟುಹಬ್ಬ ಇದ್ದರೆ, ಪುಣ್ಯಸ್ಮರಣೆ, ಮದುವೆ ವಾರ್ಷಿಕೋತ್ಸವ, ಈ ರೀತಿ ಕಾರ್ಯಕ್ರಮಗಳಿದ್ರೆ ಮಾತ್ರ ಇಲ್ಲಿ ಆಚರಣೆ ಮಾಡ್ಕೊತಾರೆ. ಆದರೆ ಇವತ್ತಿನ ಗುರುಪೂರ್ಣಿಮೆ ಅನ್ನೋ ಒಂದು ಈ ಹುಣ್ಣಿಮೆಗೆ ಬಹಳ ಸಂಪೂರ್ಣ ಅರ್ಥ ಕೊಟ್ಟಿರುವಂಥ ಕುಟುಂಬ. ಈ ಕುಟುಂಬಕ್ಕೆ ಸಕಲ ದೇವಾನುದೇವತೆಗಳ ಮತ್ತು ಆ ಶಿರ್ಡಿ ಸಾಯಿಬಾಬನ ಆಶೀರ್ವಾದ ಸದಾಕಾಲ ಇರಲಿ ಅನ್ನೋ ಒಂದು ವಿಶೇಷ ಪ್ರಾರ್ಥನೆಯೊಂದಿಗೆ ಅವರ ಕುಟುಂಬಕ್ಕೆ ಇನ್ನೂ ಕೆಲವೇ ನಿಮಿಷಗಳಲ್ಲಿ ಹರಸಿ ಹಾರೈಸ್ತೀವಿ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇಂದಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಎಲ್ಲ ಗುರು ಹಿರಿಯರಿಗೂ ಸಹಿತ ನಮ್ಮ ಸಿಂಧನೂರಿನ ಕರುಣೆಯ ಕಾರುಣ್ಯ ಕುಟುಂಬದ ವತಿಯಿಂದ ಹೃದಯಪೂರ್ವಕ ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಪ್ರಾಸ್ತಾವಿಕ ನುಡಿಗೆ ಜೈ ಹಿಂದ್, ಜೈ ಭಾರತ್.